ಕಳೆದ 10 ವರ್ಷಗಳಲ್ಲಿ ವಿಜಯಪುರದಲ್ಲಿ ಲೋಯೆಸ್ಟ್ ಟೆಂಪರೇಚರ್ ರೆಕಾರ್ಡ್ ಆಗಿರೋದು 2023ರಲ್ಲಿ 6.5 ಡಿಗ್ರಿ ಸೆಲ್ಸಿಯಸ್ ಅಷ್ಟು ಟೆಂಪರೇಚರ್ ರೆಕಾರ್ಡ್ ಆಗಿತ್ತು. ಅದಾದಮೇಲೆ ಈಗ 2025ರಲ್ಲಿ 7 ಡಿಗ್ರಿ ಸೆಲ್ಸಿಯಸ್ ಅಷ್ಟು ಕನಿಷ್ಠ ತಾಪಮಾನ ಅನ್ನೋದು ರೆಕಾರ್ಡ್ ಆಗಿದೆ. ಈ ಕನಿಷ್ಠ ತಾಪಮಾನ ಆಗ್ತಾ ಇರೋದಕ್ಕೆ ಮೂಲ ಕಾರಣ ಅಂದರೆ ಲಾನಿನಾ ಒಂದು ಈವೆಂಟ್ ಅನ್ನೋದು ಈ ಒಂದು ಲೋಯೆಸ್ಟ್ ಟೆಂಪರೇಚರ್ ರೆಕಾರ್ಡ್ ಆಗೋಕ್ಕೆ ಕಾರಣ ಆಗ್ತಿದೆ. ಸಾಮಾನ್ಯವಾಗಿ ವಿಜಯಪುರದಲ್ಲಿ 10ರಿಂದ 12 ಡಿಗ್ರಿ ಸೆಲ್ಸಿಯಸ್ ಅಷ್ಟು ಕನಿಷ್ಠ ತಾಪಮಾನ ರೆಕಾರ್ಡ್ ಆಗೋದು ಸಾಮಾನ್ಯ. ಆದರೆ ಈ ಒಂದು 10 ವರ್ಷದಲ್ಲಿ ನೋಡಿಕೊಂಡ್ರೆ 2023 ಆದಮೇಲೆ ಇದೇ ಅತಿ ಲೋಯೆಸ್ಟ್ ಟೆಂಪರೇಚರು 7 ಡಿಗ್ರಿ ಸೆಲ್ಸಿಯಸ್ ಆಗಿರೋದು. ಇದರಿಂದ ಅಗ್ರಿಕಲ್ಚರಲ್ ಏನು ಎಫೆಕ್ಟ್ ಆಗ್ಬೋದಂದರೆ, ಈಗ ಬಂದು ನಾವು ಹಿಂಗಾರಿ ಬೆಳೆಗಳ ಇದ್ದಾವೆ, ಕಡಲೆ, ಜೋಳ, ಆಮೇಲೆ ಗೋಧಿ, ಈ ಎಲ್ಲದಕ್ಕೂ ಇದು ಅನುಕೂಲಕರ ತಾಪಮಾನ. ಅಂದರೆ ಲೋಯೆಸ್ಟ್ ಟೆಂಪ್ರೇಚರ್ ರೆಕಾರ್ಡ್ ಆಗೋದು ಅದು ಈ ಕ್ರಾಪ್ಸಿಗೆಲ್ಲ ಅನುಕೂಲಕರ ಆಗುತ್ತೆ. ಆದರೆ ಕೆಲವೊಂದು ರಬಿ ಮುಂಗಾರಿ ಬೆಳೆಗಳು ಇನ್ ಕೇಸ್ ಏನಾದರೂ ತೊಗರಿ ಏನಾದರೂ ಕಾಳು ಕಟ್ಟೋ ಹಂತದಲ್ಲಿ ಇದ್ದರೆ ಕಾಳು ಕಟ್ಟೋ ಅದು ಅದಕ್ಕೆ ಪ್ರತಿಕೂಲ ಪರಿಣಾಮ ಆಗೋ ಸಾಧ್ಯತೆ ಇದೆ.